ಇಲ್ಲ ಏನಿಲ್ಲ, ಇದು ಮಾಡಲಿಲ್ಲ ಅಂದ್ರೆ ಎಲ್ಲ ಎಣ್ಣೆ ಕುಡಿಬೇಕು, ಕಾಲಕ್ಕೆ ಬೀಳ್ಬೇಕು, ಸಾಯ್ಬೇಕು.
ಕಟ್ಟೋದು, ಸಾಲ ಮಾಡೋದು, ಕಟ್ಟೋದು. ನಮಸ್ಕಾರ ರೈತರೇ, ನೀವು ನೋಡ್ತಾ ಇದ್ದೀರಾ Mohan Agri Mall YouTube channel. ನನ್ನ ಹೆಸರು ಅಭಿಲಾಷ್. ನಾವು ಇಲ್ಲಿ ಬಂದ್ಬಿಟ್ಟು ರಾಯಚೂರು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿದ್ದೀವಿ. ಇಲ್ಲಿ ಎಲ್ಲ ರೀತಿಯ ಬೆಳೆಗಳನ್ನು ತಂದು ರೈತರು ಮಾರುತ್ತಿದ್ದಾರೆ. ಹಾಗೆ ಆ ಬೆಳೆಗಳಿಗೆ ಯಾವ ರೀತಿಯ ಬೆಲೆ ಸಿಗುತ್ತೆ ಎಂದು ರೈತರ ಹತ್ರ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೆಸರು ಸರ್?
ರಾಜ ಸಾಬ್ರಿ, ಕಾಚಾಪುರ ರೀ.
ರಾಜಾ ಸಾಬ್. ಯಾವ ಊರು ಸರ್? ಕಾಚಾಪುರ.
ಹ್ಞೂ, ಉಳ್ಳಾಗಡ್ಡಿ ತಂದೀವಿ ರೀ ಸರ್, ಒಂದು 30-40 ಪ್ಯಾಕೆಟ್ ತಂದೀವಿ ರೀ.
ಏನು ಉಳ್ಳಾಗಡ್ಡಿ ತಂದಿರಿ ಸರ್? ಎಷ್ಟು ಪ್ಯಾಕೆಟ್ ತಂದಿರಿ ಸರ್? 40 ಪ್ಯಾಕೆಟ್ ತಂದಿರಿ ಸರ್.
ಹ್ಞೂ, ಅದು 2 ಎಕರೆ ಹಾಕಿವ್ರಿ, ಹೇಳಕ್ಕಿಲ್ರಿ ಅದ್ರದ್ದು ಎಲ್ಲ ಕೊಳತು ಇದಾಗಿದ್ದು.
ಎಷ್ಟು ಎಕರೆ ಹಾಕಿದ್ರಿ ಸರ್ ಉಳ್ಳಾಗಡ್ಡಿ? ಹಾಂ ಸರ್.
ಇಲ್ಲಿಗೆ ಮಾರ್ಕೆಟಿಗೆ ಬಂದ್ರೆ ಕೂಲಿಯರ್ ಇದ್ದಿಲ್ಲ, ಏನು ನಮ್ಮದು ಇಲ್ಲ.
ಹಾಂ ಹಾಂ ಹಾಂ.
ಈ 30,000 ರೂಪಾಯಿ ಖರ್ಚು ಮಾಡಿದ್ದು ಅದ್ರ 1 ರೂಪಾಯಿ ಇಲ್ದಂಗೆ ಆಗಿದೆ ಸರ್.
3 ಎಕರೆಗೆ ಎಷ್ಟು ಹಾಕಿ?
2 ಎಕರೆ ಹಾಕೀನಿ ರೀ.
2 ಎಕರೆ. 2 ಎಕರೆಗೆ ಎಷ್ಟು ಬಂಡವಾಳ ಹಾಕಿದ್ರಿ ಸರ್?
ಹ್ಞೂ, ಈಗ ಒಂದು 60-65 ಸಾವಿರ ಹಾಕೀನಿ ರೀ.
60,000ರಿಂದ 65,000 ರೂಪಾಯಿ ಹಾಕಿದ್ರಿ ಸರ್.
ಹ್ಞೂ,
ಎಷ್ಟು ಚೀಲ ತಂದ್ರಿ ಅಂದ್ರೆ 40 ಚೀಲ.
ಈಗ 40 ಚೀಲ ಬಂದದ್ರಿ, ಅದು ಏನು ಉಳ್ಕೊಂಡಿಲ್ಲ, ಎಲ್ಲ ಬೆಳೆ ಕೊಳತು ಕೇಸಿದಾಗ್ಯದ.
ಹಾಂ.
ಅದಕ್ಕೆ ಸಮೇತ 40 ಚೀಲಕ್ಕನ್ ರೇಟ್ ಇರ್ಬೇಕಲ್ರಿ.
ರೇಟ್ ಏನು ರೇಟ್ ನಡೆಯತ್ತ ಸರ್ ಈಗ?
ಏನು 400-500 ರೀ.
400 500 ಒಂದು ಕ್ವಿಂಟಲ್ಗೆ.
ಹ್ಞೂ, ಒಂದು ಕ್ವಿಂಟಲಿಗೆ ಏನು ಉಳಿಯಲ್ಲ ಸರ್.
ಏನು ಉಳಿಯಲ್ಲ ಅನ್ನಂಗೆ ಆಯ್ತು ಸರ್.
ಬರೇ ಕೂಲಿಯರಿಗೆ ಎದ್ರ ಕೊಟ್ಟು ಕೇಸಿ ಮತ್ತೆ ನಾವು ಸಾಲ ಮಾಡ್ಕ್ಯಂದು ಎಲ್ಲ ಇದಾಗ್ಯದ್ರಿ.
ಹಾಂ ಹಾಂ ಹಾಂ
ಬೆಂಗ್ಳೂರಿಗೆ ಹೋಗಾರ್ದನ್ ಚಲೋ ಐತಿ, ಹೋಗಲ್ಲಲ್ರಿ ನಾವು, ಅದು ಇದು ಮಾಡ್ಕೊಂಬೇಕಂತ ಇಲ್ಲೇ ಹೋಗಿರ್ತೀವಿ.
ಹಾಂ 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 ಹಾಂ.
ಸಾಲದವ್ರು ಬರ್ತಾರ, ಕೇಳ್ತಾರ, ಇಲ್ರಿ ಮುಂದಕ್ಕೆ ಕೊಡ್ತೀವಿ, ಇದು ಕೊಡ್ತೀವಿ, ಆ ಬೆಳ್ಳಿಲ್ಲ ನಾವು ಕೊಡ್ಲಿಲ್ಲ ಅವ್ರಿಗೆ. ಹಿಂಗಾಗ್ಯದ್ರಿ ಸರ್.
ನೀವು ಆ್ಯಸ್ ಎ ಉಳ್ಳಾಗಡ್ಡಿ ಫಾರ್ಮರ್ ಆಗಿ, ಆ್ಯಸ್ ಎ ಉಳ್ಳಾಗಡ್ಡಿ ರೈತರಾಗಿ ನೀವು ಮುಂದೆ ಉಳ್ಳಾಗಡ್ಡಿ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಈ ಉಳ್ಳಾಗಡ್ಡಿ ಉಳ್ದಿ ಸ್ವಲ್ಪ ಮಾಡಿದ ಬೆಳಿಗ್ಗೆ ಒಂದು ಸ್ವಲ್ಪ ಯಾವ್ದನ ಯಾವ ಮಾರ್ಕೆಟ್ನಿಂದ ಬಂದ್ರೆ ರೈತ್ರಿಗೆ ಒಂದು ಸ್ವಲ್ಪ ಒಳ್ಳೇದಾತ್ರಿ.
ಅಂದರೆ ಏನು ಹಾಕಬೇಕು ಹಾಕ್ಬಾರ್ದು, ಮಾರ್ಕೆಟಿಂದ ಒಂದು ಸ್ವಲ್ಪ ದರ ಬಂದ್ರೂ ಮಾಡ್ಕೋರಿ, ಇಲ್ಲಾಂದ್ರೆ ಈ ಸಲ ರೇಟ್ ಕಡಿಮೆ ಆಗಕ್ಕೆ ಕಾರಣ ಮಳೆ ಅಂತಿರೋ ಮತ್ತು ಅಥವಾ ಬೇರೆ ಯಾವುದಾದ್ರೂ ರೀಸನ್ ಇದೆನಾ?
ಎಲ್ಲ ಇಲ್ರಿ, ಇದು ಗೌರ್ಮೆಂಟ ಮ್ಯಾಲೇನ ಮಾಡಿಬಿಡೋದ್ರಿ ಅದು.
ಹಾಂ ಹಾಂ ಹಾಂ.
ಒಟ್ಟು ಗೌರ್ಮೆಂಟ್ ಕಡ್ಲಿದ್ದು ಏನು ಫೈದೆ ಇಲ್ದಂಗೆ ಆಗಿಬಿಡೋದು ರೈತರಿಗೆ.
ಅಂದರೆ ಒಟ್ಟು ರೈತರ ಕಡೆಯಿಂದ ಕಡಿಮೆ ತಗೋದು, ಅದು ಮಾತ್ರ ಫಿಕ್ಸ್ ಆಗಿಬಿಟ್ಟ ಸರ್.
ಹ್ಞೂ, ಈ ನಮ್ಮಲ್ಲಿ ನಮ್ಮ ಚೀಲ ತಗೊಂತಾರೆ ಸರ.
ಹಾಂ ಹಾಂ
ಈಗ 400 ರೂಪಾಯಿ ಕ್ವಿಂಟಲ್ ತಗೊಂತಾರೆ, ಅವ್ರು 800 ರೂಪಾಯಿ ಲಾಭ ಮಾಡ್ಕೊಂತಾರೆ ಅವರು.
ಹಾಂ ಹಾಂ ಹಾಂ. ಈ ರೀತಿ ನಡೆಯಕತ್ತದ.
ಹ್ಞೂ, ಈ ಥರ ನಡ ನಮ್ಮ ರೈತರದಂದ್ರೆ ಶಿವಗೋಳ, ಶಿವ ಶಿವ ಅನ್ಬೇಕು, ಮನೆಗೆ ಬರ್ಬೇಕು
ಹಾಂ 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 ಹಾಂ. ಅಂದರೆ ಎಲ್ಲ ರೀತಿಯಿಂದ ರೈತರಿಗೆ ಸ್ವಲ್ಪ ಎಲ್ಲರೂ ಒತ್ತಡ ಹಾಕಿ ಸಣ್ಣ ಮಾಡಕತ್ತಾರ ಅನ್ನಂಗೆ ಐತೆ ಸರ್.
ರೈತ್ರದ್ದು. ಹ್ಞೂ, ಸಣ್ಣ ಆಯ್ತು ರೀ.
ಹಾಂ
ಇದ್ದಟ್ರಿ ಅಂದು ಎಕರೆ ಸಾಲ ಆಗ್ಬೇಕು, ಇದು ಒಂದು ವರ್ಷ ಮುಂದಕ್ಕೆ ಒಂದು ವರ್ಷ ಬಿಟ್ರೆ ಆಚೆ ಮುಂದಕ್ಕೆ ಅದೇ ಭೂಮಿ ಮಾರ್ಬೇಕು, ಅವ್ರಿಗೆ ಕೊಡ್ಬೇಕಲ್ರಿ ಸರ ನಾವು.
ಹಾಂ ಹಾಂ. ಅದೇ ನಡ ರೈತರುಗಳು ಅದೇ ನಡ್ದ ಸರ್, ಸಾಲ ಮಾಡೋದು ಕಟ್ಟೋದು, ಸಾಲ ಮಾಡೋದು ಕಟ್ಟೋದು.
ಹ್ಞೂ, ಅದೇ ಗೋಳ ನಡೆದು. ಹ್ಞೂ, ಇಲ್ಲ ಏನಿಲ್ಲ, ಇದು ಮಾಡಲಿಲ್ಲ ಅಂದ್ರೆ ಎಲ್ಲ ಎಣ್ಣೆ ಕುಡಿಬೇಕು, ಕಾಲಕ್ಕೆ ಬೀಳ್ಬೇಕು, ಸಾಯ್ಬೇಕು. ಇಷ್ಟ ಆಗ್ಯದ ರೈತರ ಗೋಳ.
ಈ ರೈತರಿಗೆ ಇದು ಲಾಸ್ಟ್ ಆಪ್ಷನ್ ಅನ್ಸತ್ತು ಸರ್, ಎಣ್ಣೆ ಕೊಡೋದು ಇದೆ ರಾತ್ರ ಈಗ.
ಹಾಂ, ಹ್ಞೂ ಸರ, ಏನಿಲ್ರಿ.
ಯಾಕಂದ್ರೆ ಪ್ರತಿಯೊಬ್ರು ತಿನ್ನೋ ಲೆಕ್ಕದಾಗೆ ಯಾರ
ಹ್ಞೂ, ತಿನ್ನೋ ಲೆಕ್ಕದಾಗ ಯಾವ್ದಲ್ಲ ರೈತರಿಗೆ ಏನು ಸಿಗ್ಲಾರ್ದಂಗೆ ಆಗೈತೆ.
ಈಗ ಅನ್ನ ಹಾಕೋ ರೈತನಿಗೆ ಈಗ ಈ ರೀತಿ ಇದು ಆಗುತ್ತೆ ಅಂತಂದ್ರೆ
ಹಾಂ, ಪೂರ ಏನು ಅನ್ನ ಹಾಕಿದ್ರೆ ರೈತನಿಗೆ ದುರ್ಗುಣ ದುರ್ಮರಣ ಅಂತಲ್ಲ, ಆ ಥರ ಆಗ್ಯದ ರೀ.
ಹಾಂ ಹಾಂ ಆ ರೀತಿ ಆಕತ್ತದ ಅನ್ನಂಗೆ ಆಯ್ತು ಸರ್.
ಹ್ಞೂ,
ನೀವು ಮತ್ತೆ ಉಳ್ಳಾಗಡ್ಡಿ ಅಲ್ದೆ ನಿಮ್ಮ ಹೊಲ್ದಾಗ ಯಾವ ರೀತಿ ಬೇರೆ ಬೆಳೆ ಹಾಕಿದ್ರೆ ಸರ್?
ಮಾಡಿ ಸರ, ಅದೊಂದಿಟ್ಟು ಅದೊಂದಿಟ್ಟು ಒಂದು 2 ಎಕರೆ ಹೊಲ್ದಾಗ ಏಟು ಮಾಡ್ತೀವಿ, ಇದೊಂದಿಟ್ಟು ಮಾಡೀವಿ, ಈಗ ತಗೊಂಡು ಸಜ್ಜಿ ಮಾಡ್ತೀವಿ ರೀ.
ಹಾಂ ಹಾಂ, ಸಜ್ಜಿ ಮಾಡ್ತೀರಾ?
ಒಟ್ಟಿಗೆ ಅಂತ ಬೇಕಲ್ರಿ, ಇದ್ರದಂತ ಹೋಯ್ತಿ, ಮತ್ತು ಒಟ್ಟಿಗೆ ಬದುಕಕ್ಕನ ಬೇಕಲ್ರಿ, ಅದೊಂದು ಸ್ವಲ್ಪ ಮಾಡ್ತೀವಿ ರೀ.
ಹಾಂ ಹಾಂ, ಹೋಯ್ತಾ. ಹಾಂ ಹಾಂ, ಬೇಕಾ? ಹಾಂ ಹಾಂ
ಅದೊಂದು 5 ಚೀಲ 6 ಚೀಲ ಬಂದ್ರೆ ಅದೇ ಹೊಟ್ಟೆ ಜೀವನ.
ಹಾಂ ಹಾಂ, ಏನೋ ಬ್ಯಾಸಿಗ್ಯಾಗ ಮುಂದೆ ಹೋಗ್ಬೋದು, ಮತ್ತು ಮಳೆಗಾಲದಾಗ ಬೇರೆ ಯಾವುದಾದ್ರೂ ಬೆಳೆ ಹಾಕೋಬೋದು.
ಹ್ಞೂ ಹ್ಞೂ ಇದೇ ನಾವು ಏನು ಮಾಡ್ಕಿ 2 ಎಕರೆ ಹೊಲ್ದಾಗ ಏನು ಮಾಡ್ತೀರಿ? ಉಳ್ಳಾಗಡ್ಡಿ ಸಜ್ಜಿ ಇವು ಎರಡೇ ರೀ ಸರ ನಾವು ಬೆಳೆಯೋದು.
ಹ್ಞೂ, ಸರಿ. ಎರಡೇ. ಹ್ಞೂ, ನೀರಾವರಿ ಸರ್?
ಐತ್ರಿ ಬೋರ್ ಹಾಕಿ ಪಂಪ್ ಸೆಟ್ ಐತಿ.
ಪಂಪ್ ಸೆಟ್ ಅದ.
ಹ್ಞೂ
ಹಾಂ ಹಾಂ, ಪಂಪ್ ಸೆಟ್.
ಹ್ಞೂ ಬೋರ್ ಬೋರ್
ಅದನ್ನು ಕರೆಂಟ್ ಚಲೋ ಕೊಡ್ತಾರೋ ಏನು?
ಅಯ್ಯೋ, ಒಂದಿನ ಕೊಟ್ಟರೆ 2 ದಿನ ತೆಗಿತಾರೆ ರೀ, ಅದ್ರದ್ದು ಭಾಳ ಕಷ್ಟ ಐತಿ.
ಹಾಂ ಹಾಂ ಹಾಂ, ಈ ರೀತಿ ನಡೆಯೋದು ಒಟ್ಟು ಎಲ್ಲ ಒಟ್ಟಾರೆಯಾಗಿ ನೋಡಿದ್ರೆ ನಮ್ಮ ರೈತರಿಗೆ ಲಾಸ್ ಅನ್ನೋದು ಒಂದು ಲೆಕ್ಕದ ಅದ್ರ.
ಹಾಂ, ಹಿಂಗೆ ಇಲ್ಲ ಲಾಸ್ ರೀ ರೈತ್ರದ್ದು ಏನು ಫೈದಿಲ್ಲ ರೀ. ಯಾವ್ದನ್ನ ವ್ಯವಹಾರ ಮಾಡಿದಾನ ಬೇಸೈತೆ, ರೈತಂದು ಹೇಳೋಕಿಲ್ಲ ರೀ.
Thank you sir, ನಿಮ್ಮ ಮನದಾಳದ ಮಾತು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಹೇಳಿದ್ದಕ್ಕೆ thank you, thank you sir.
Thank you.
ನಮ್ಗೆ ನಿಮ್ಮ ಮಾತಿಂದ ನಾಲ್ಕು ರೈತರಿಗೆ ಏನಾದರೂ ಒಂದು ಸ್ವಲ್ಪ ಇದು ಒಳ್ಳೇದಾಗಲಿ ಅಂತ ಬಯಸ್ತೀನಿ sir.
Okay sir, okay sir.
Thank you sir. ನಮಸ್ಕಾರ ಅಣ್ಣ, ನಿಮ್ದು ಯಾವ ಊರು?
ನಮಸ್ಕಾರ ಅಣ್ಣ. ಮಾಸ್ದೊಡ್ಡಿ.
ನಿಮ್ಮ ಹೆಸರಣ್ಣ?
ಮಾರ್ಯಪ್ಪ.
ಮಾರಪ್ಪ. ನೀವು ಕವಳಿ ಎಷ್ಟು ತಂದಿದ್ರಣ್ಣ?
ನಾವು 43 ಚೀಲ ತಂದೀವಿ.
43 ಚೀಲ. ಏನು ರೇಟ್ ನಡೆಯತ್ತಣ್ಣ ಇಲ್ಲಿ?
ಇವು 2600ರಿಂದ 2900 ತನಕ ಹೋಗ್ತಾವೆ
2600ರಿಂದ 2900 ಪರ್ ಕ್ವಿಂಟಲ್ ಅಣ್ಣ.
ಕ್ವಿಂಟಲ್ಗೆ.
ಹೋದ ವರ್ಷಕ್ಕಿಂತ ಈ ವರ್ಷಕ್ಕಿಂತ ಏನೋ ರೇಟ್ ಹೈ ಆಗ್ಯದ, ಲೋ ಆಗ್ಯದ?
ಈ ವರ್ಷ ಸ್ವಲ್ಪ ಕಡಿಮೆ ಆಗ್ಯದ, ಹೋದ ವರ್ಷ ಜಾಸ್ತಿ ಹೋಗಿತ್ತು.
ಕಡಿಮೆ ಆಗ್ಯದ. ಯಾಕಣ್ಣ, ಯಾವುದು ರೀಸನ್ ಏನಾದರೂ ಗೊತ್ತಾ? ಅಂದ್ರೆ ಮಳೆ ಸಲಂದ ಆಗ್ಯದೋ ಏನು, ಬೆಳೆ ಜಾಸ್ತಿ ಬೆಳೆದಿಲ್ಲೋ?
ಬೆಳೆ ಕಡಿಮೆ ಬೆಳೆದದ, ರೇಟನ್ನು ಕಡಿಮೆ ಅದ ಈ ವರ್ಷ.
ಹಾಂ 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 ಹಾಂ, ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಕಡಿಮೆ ಆಗುತ್ತೆ.
ಹಾಂ, ಕಡಿಮೆ ಅದ.
ಈಗ ನಾವು ಬ್ಯಾಸ್ಗೆ ಬೆಳೆ ಹಾಕಿದ್ರೂ ರೇಟ್ ಕಡಿಮೆ ಇರುತ್ತೋ ಅಥವಾ ಜಾಸ್ತಿ ಇರುತ್ತಾ?
ಬ್ಯಾಸ್ಗೆ ಈ ರೇಟ್ ಇರೋದಿಲ್ಲ, ಇನ್ನೂ ಭಾಳ ಕಡಿಮೆ ಮಾಡ್ತಾರೆ,
ಕಡಿಮೆ ಆಗುತ್ತಾ? ಬ್ಯಾಸಿಗೆ ಬೆಳೆಗೆ ಇನ್ನಾದರೂ ಕಡಿಮೆ ಆಗುತ್ತಾ?
ಕಡಿಮೆ ಆಗುತ್ತೆ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ಸುರೇಶ್.
ಸುರೇಶ್. ಯಾವೂರಣ್ಣ?
ನಮ್ಮದು ಕಾಚಾಪುರ ರೀ, ಕವಿತಳ್ಳಿ.
ಕಾಚಾಪುರ. ಈಗ ಮಾರ್ಕೆಟಿಗೆ ಏನು ತಂದಿರಣ್ಣ ನೀವು?
ಉಳ್ಳಾಗಡ್ಡಿ ತಂದೀವಿ ರೀ,
ಉಳ್ಳಾಗಡ್ಡಿ ತಂದಿರಿ. ಎಷ್ಟು ಪ್ಯಾಕೆಟ್ ತಂದಿರಣ್ಣ?
50 ಪ್ಯಾಕೆಟ್ ತೊಗೊಂಡ್ವಿ.
50 ಪ್ಯಾಕೆಟ್. ಎಷ್ಟು ಎಕರೆ ಹಾಕಿದ್ರಣ್ಣ ಉಳ್ಳಾಗಡ್ಡಿ?
ನಾವು ನೋಡ್ರಿ 3 ಎಕರೆ ಹಾಕೀವಿ ರೀ.
3 ಎಕರೆ ಹಾಕಿದ್ರಿ.
ಮಳೆಲಿಂದ ಅವು ಲಾಸ್ ರೀ.
ಲಾಸ್,
ಅಲ್ಲಿ ಒಂದು 400-500 ಪ್ಯಾಕೆಟ್ ಬರೋವು 100 ಪ್ಯಾಕೆಟ್ ಬಂದಾವೆ.
ಮಳೆ ಪ್ರಭಾವ ಸರ್.
ಮಳೆ ಪ್ರಾಬ್ಲಮ್ನಾಗಿ ಅದಾಗಿ ಅದಕ್ಕೆ ಪರಿಹಾರನೂ ಇಲ್ಲ, ಏನಿಲ್ಲ ಸರ್ಕಾರದಿಂದ.
ಹಾಂ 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 ಹಾಂ
ಮತ್ತು ಇಲ್ಲಿಗೆ ತೊಗೊಂಬಂದ್ವಿ, ಇಲ್ಲಿ ಬರೀ 600 ಕ್ವಿಂಟಲ್, 600 ರೂಪಾಯಿ ಕ್ವಿಂಟಲು, 700 ರೂಪಾಯಿ ಕ್ವಿಂಟಲ್ ತೊಗೊತಾರೆ.
ಹಾಂ ಹಾಂ ಹಾಂ
ನಾವು ಅಲ್ಲಿ ಕೂಲಿ ನೋಡಿದ್ರೆ ದುಬಾರಿ ಆಗ್ಯದ.
ಹಾಂ
ನಮ್ಮ ಕಡೆ ನೋಡಿದ್ರೆ ನಮ್ಮ ರೈತರನ್ನ ಇದು ಹೊಡಿತಾರೆ.
ಹಾಂ ಹಾಂ
ನಾವು ಅಲ್ಲಿದ್ದು ತರಬೇಕಂದ್ರೆ 60 ರೂಪಾಯಿಗೆ ಒಂದು ಚೀಲ ರೀ ಇಲ್ಲಿಗೆ.
ಹಾಂ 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 ಹಾಂ,
ಮತ್ತು ಇವ್ರು ತುಂಬಿ ಹಾಕಕ್ಕೆ 45 ರೂಪಾಯಿ ಚೀಲ ಇವ್ರು ತೊಗೊತಾರೆ.
ಇವ್ರು ತೊಗೊಂತಾರ.
ಹಾಂ, ಅಷ್ಟೇ ನಮ್ಗೆ 100%ಲ್ಲಿ ನಮ್ಗೆ 50% ಬರೋದಿಲ್ಲ ರೀ, ಇದ್ರಾಗ ಬರೋದಿಲ್ಲ.
ಹಾಂ ಹಾಂ, 50%ನೂ ಬರೋಲ್ಲ. ಅಂದ್ರೆ ಬಂಡವಾಳ ಹಾಕಿದ್ದು ಸತಿಗೂ ವಾಪಸ್ಸು ಬರೋಲ್ಲ.
ಬಂಡವಾಳ ಹಾಕಿದ್ದು ಹಾಂ ಇಲ್ಲ ಬರೋದಿಲ್ಲ.
ಹಾಂ
ಏನು ಮಾಡಿ ಎಲ್ಲ ನಮ್ಮ ಲಾಸ್ನೇ ಈ ವರ್ಷ.
ಹಾಂ, ಈ ಕೂಲಿಯವರು ಮೈ ಮೇಲೆ, ಈ ಕಡೆ ನಾವು ಬಂಡವಾಳ ಹಾಕಿದ್ದು ಮೈ ಮೇಲೆ.
ಇವ್ರು ಇಲ್ಲಿ ಬಂದ್ರೆ ಇವರು ತಿಂತಾರೆ, ಅಲ್ಲಿ ಬಂದ್ರೆ ಅಲ್ಲಿದು ನಮ್ಮ ಗೋಳು ಭಾಳ ಇದೈತೆ ರೀ.
ಹಾಂ, ಗೋಳ.
ಈ ವರ್ಷ ಉಳ್ಳಾಗಡ್ಡಿ ಅದನ್ನು ಇದು ಮಾಡೋಕ್ಕಿಲ್ಲ ರೀ. ಅಲ್ಲಿ ಹೋಗಿದ್ರೆ ನಾವು ಊರಾಗ ಹೋಗಿದಂಗೆ ಆಗೈತೆ.
ಈಗ ನೀವು ಇದೇ ವರ್ಷ ಹಾಕಿದ್ರೆ ಉಳ್ಳಾಗಡ್ಡಿ, ಹೋದ ವರ್ಷ ಹಾಕಿದ್ರೆ ಸರ್?
ಇದೇ ವರ್ಷ ಹಾಕಿವ್ರಿ.
ಇದೇ ವರ್ಷ ಹಾಕಿದ್ರೆ.
ಹಾಕರ್ ಹಾಕ್ತಾರೆ ರೀ, ನಾವು ಇದೇ ವರ್ಷದಾಗ ಮಾಡೀವಿ ರೀ, ಎಲ್ಲ ಲಾಸ್ ಆಯ್ತು ರೀ.
ಹಾಂ, ನೀವು ಅದೇ ವರ್ಷ ಲಾಸ್ ಆಗ್ಯದ ಸರ್. ಹ್ಞೂ ಹ್ಞೂ.
ಈಗ ಅಂದ್ರೆ 800 ರೂಪಾಯಿ ಕ್ವಿಂಟಲ್ ಅಥವಾ 600 ರೂಪಾಯಿ ತೊಗೊಂತಾರ.
ಹಾಂ, 800 ರೂಪಾಯಿ 600 ರೂಪಾಯಿ ಕ್ವಿಂಟಲ್ ತೊಗೊಂತಾರೆ ರೀ. ಹ್ಞೂ,
ಅಂದ್ರೆ ಇದರಿಂದ ರೈತರಿಗಂತೂ ಏನೂ ಉಳಿಯೋದೇ ಇಲ್ಲ.
ಪೂರ ಏನಿಲ್ಲ ರೀ, ಹೊಡ್ತಾರೆ ಎಲ್ಲ ಹೊಡ್ತಾರೆ, ಎಲ್ಲ ರೀತಿಯಿಂದ ಹೊಡ್ತಾರೆ ನಮ್ಗೆ.
ಹಾಂ. ಎಷ್ಟು ಬಂಡವಾಳ ಹಾಕಿದ್ರಿ ಸರ್ ನೀವು ಹೊಲಕ್ಕೆ?
ಮಿನಿಮಮ್ ಅಂದರೆ ನೋಡಿರಿ, ನಾನು ಹಚ್ಚೋದು ಬಂತು, ಕಳೆ ಬಂತು, 1.5 ಲಕ್ಷ ಹಾಕೀನಿ ರೀ.
ಕೂಲಿ ಬಂತು. ಹಾಂ. ಎಷ್ಟು ಎಕರೆಗೆ ಸರ? 1.5 ಲಕ್ಷ.
3 ಎಕರೆಗೆ ಹಾಕೀನಿ ರೀ.
3 ಎಕರೆಗೆ 1.5 ಲಕ್ಷ ಬಂಡವಾಳ ಹಾಕಿದ್ರಿ.
ಹ್ಞೂ, 1.5 ಲಕ್ಷ ಬಂಡವಾಳ ಹಾಕೀನಿ.
ಈಗ ಲೆಕ್ಕ ನೋಡಿದ್ರೆ ನಿಮ್ಗೆ ಅದನ್ನು ಬರಲ್ಲ ಅನ್ಸಕತ್ತದ.
ಬರೋದಿಲ್ಲ ರೀ, ಅದನ್ನು ಬರೋದಿಲ್ಲ ರೀ.
ಹಾಂ ಹಾಂ
ಕಡಿಮೆ ಕಡಿಮೆ ಅಂದ್ರೆ ಇನ್ನೂ ನಮ್ಮ ಮನೆಯವ್ರಿದ್ದು ನಾವು 1.5 ಲಕ್ಷ ಬದಲಿ ಇದಾಗಿದ್ದಂದ್ರೆ ಒಂದು 2-2.5 ಲಕ್ಷ ಹಾಕ್ಬೇಕು ರೀ.
ಹಾಂ. ಅಲ್ಲಿ ತನೂ ಹೋಗ್ತದ.
ಹ್ಞೂ, ನಾವು ಮನೆಯವ್ರಿದ್ದು ಸ್ವಲ್ಪ ಕಡಿಮೆ ಇದು ಮಾಡೀವಿ
ಅಂದ್ರೆ ನೀವು ಈಗ ರೈತರಾಗಿ, ಉಳ್ಳಾಗಡ್ಡಿ ರೈತರಾಗಿ ನೀವು ಮುಂದೆ ರೈತರಿಗೆ ಏನು ಹೇಳಕ್ ಬಯಸ್ತೀರಿ? ಉಳ್ಳಾಗಡ್ಡಿ ಹಾಕ್ತಿರೋ ಹಾಕ್ಬೋರು ಅಂತೇಳಿ?
ನೋಡಿರಿ. ಇಲ್ರಿ, ಒಳಗಡೆ ಹಾಕ್ಬೋದು ರೀ, ಅದು ಒಂದು ವರ್ಷ ಹಂಗೆ ಹಿಂಗೆ ಇರುತ್ತೆ. ನಾವು ಒಂದು ಸ್ವಲ್ಪ ಸರ್ಕಾರಕ್ಕೆ ಮನವಿ ಕೊಡ್ತೀವಿ ರೀ.
ಹಾಂ ಹಾಂ
ಯಾಕಂದ್ರೆ ನಾಳೆ ನಮ್ಮದು ಒಂದು ರೇಟ್ ಫಿಕ್ಸನ್ನ ಮಾಡಿರಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಹೊರಗಡೆ ಬಿಟ್ಟು ನಮ್ಗೆ ರೇಟ್ ಮಾಡಿರಿ ಅಂತ ನಾವು ಕೇಳ್ಕೊಂತೀವಿ ರೀ.
ಹಾಂ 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 ಹಾಂ. MSP ಥರ ಯಾವುದಾದ್ರೂ ಒಂದು ರೇಟ್, ಮಿನಿಮಮ್ ರೇಟ್ ಅಂತ ಫಿಕ್ಸ್ ರೇಟ್.
ಹ್ಞೂ, ಈಗ ಒಂದು ತೊಗರಿಗೆ ಒಂಥರ ಬೆಲೆ ಕೊಟ್ರಿ, ಹತ್ತಿಗೆ ಒಂಥರ ಬೆಲೆ ಕೊಟ್ರಿ, ನಮಗೊಂಥರ ಆ ಥರ ಬೆಲೆ ಕೊಟ್ರೆ ನಮಗೊಂದು ಸ್ವಲ್ಪ ಒಳ್ಳೆಯ ರೈತರ ಒಳ್ಳೇದಾತು ಬೆಳೆಗ್ರಿ ಅಂತ ನಮ್ಗೆ ಅನಿಸ್ತೈತೆ.
ಹಾಂ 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 ಹಾಂ. ಉಳ್ಳಾಗಡ್ಡಿ ರೈತರಿಗೂ ಹೆಲ್ಪ್ ಆಗತ್ತ ಅನ್ನೋ. ಹಾಂ ಹಾಂ. ರಾಯಚೂರು ಮಾರ್ಕೆಟ್ನಲ್ಲಿ ಬೆಳೆಗಳ ದರಗಳು ಹೇಗಿವೆ ಎಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕೆಂಪು ತೊಗರಿ, ಇವು ಸುಮಾರು 6,000ರಿಂದ 7,172ರವರೆಗೆ ನಡೆಯುತ್ತಿವೆ. ಹಾಗೆ ಭತ್ತದ ಬೆಲೆ ಸುಮಾರು 1,850ರಿಂದ 2,900ರವರೆಗೆ ನಡೆಯುತ್ತಿವೆ. ಇನ್ನು ಈರುಳ್ಳಿ 400ರಿಂದ 800ರವರೆಗೆ ನಡೆಯುತ್ತಿವೆ ಎಂದು ಅಲ್ಲಿನ ಸ್ಥಳೀಯ ರೈತರು ಹೇಳಿದ್ದಾರೆ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭತ್ತ ಬಂದಿದ್ದು, ಈ ಮಾರ್ಕೆಟ್ನಲ್ಲಿ ಭತ್ತಕ್ಕೆ ಉತ್ತಮ ಬೆಲೆ ಸಿಗುತ್ತದೆ ಎಂದು ಸ್ಥಳೀಯರ ಅಭಿಪ್ರಾಯ. ಇವು ರಾಯಚೂರು ಮಾರ್ಕೆಟ್ನ ದರಗಳು. ನಿಮಗೆ ಯಾವುದೇ ಮಾರ್ಕೆಟ್ನ ದರಗಳು ಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನಾವು ವಿಡಿಯೋ ರೂಪದಲ್ಲಿ ನಿಮಗೆ ತಿಳಿಸುತ್ತೇವೆ. ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.